ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಅಂತೂ ಇಂತೂ ಬಸವಣ್ಣ ನನ್ನ ಇವತ್ತು ಕರ್ಕೊಂಬಿಟ್ಟ. ನಾನು ಅದೃಷ್ಟಶಾಲಿ ಇವತ್ತು ಆದ್ನೇನೋ ಅಂತ ಅನಿಸ್ತು. ಯಾಕೆ ಏನು ಅಂತ ಹೇಳ್ತೀನಿ. ಹಾಗೆ ಶಂಭುಲಿಂಗನ ಪೂಜೆ ನಿಮ್ಮೆಲ್ರಿಗೂ ಗೊತ್ತು. ಸೊ ಇವತ್ತು ನಾನು ಲೇಟಾಗಿ ಬಂದುಬಿಟ್ಟೆ. ಸೊ ಬಂದು ಸ್ವಲ್ಪ ಅಮ್ಮನ ಜೊತೆಗೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಅಣ್ಣ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರು. ಅಮ್ಮ ಹೋಗು ಸ್ನಾನ ಮಾಡ್ಕೊಂಡು ಬಾ, ಲೇಟ್ ಆಗೋಗಿದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಸ್ನಾನ ಮಾಡ್ಕೊಂಡು ಬಂದೆ. ಇಲ್ಲಿ ಪ್ರಸಾದ ಎಲ್ಲ ತಗೊಂಡು ದೇವ್ರ ಮನೆಯಲ್ಲಿ ಇಟ್ಟಿದ್ರು. ಹಾಗೆ ಸೊ ಎಲ್ಲ ಕೆಲಸ ಅಮ್ಮ ಮತ್ತು ಅಣ್ಣನೇ ಮಾಡ್ಕೋತಾ ಇದ್ದಾರೆ. ಸೊ ನೇತ್ರಮ್ಮ ಅವರು ಬರ್ತಾ ಇಲ್ಲ, ಪಾತ್ರೆ ತೊಳೆಯೋರು. ಅದಕ್ಕೆ ತುಂಬಾ ಹೆವಿ ಆಗಿಬಿಟ್ಟಿದೆ ಅಮ್ಮ ಅವ್ರಿಗೆ. ಸೊ ಇಲ್ಲಿ ನಾನು ಸ್ನಾನ ಮಾಡಿಕೊಂಡು ಅಮ್ಮನ ಸ್ಯಾರಿನೇ ಉಡ್ಕೊಂಡು ಬಂದೆ. ಸೊ ನಾನು ಸ್ಯಾರಿನೂ ಕೂಡ ತೊಗೊಂಡು ಬಂದಿರಲಿಲ್ಲ, ಹಾಗೆ ಅರ್ಜೆಂಟಲ್ಲಿ ಬಂದುಬಿಟ್ಟೆ. ಬ್ಲೌಸ್ ಒಂದು ಇತ್ತು. ಸೊ ನನ್ನ ಬ್ಲೌಸಿಗೆ ಅಮ್ಮನ ಸ್ಯಾರಿ ಹಾಕ್ಕೊಂಡೆ. ಸೊ ಅಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ರು. ಇವತ್ತು ನಾನು ಪ್ರತಿ ವಾರ ಬಸವಣ್ಣನ ಹತ್ರ ಹೋಗಬೇಕು ಅಂತ ಅಂದ್ಕೊಂಡು ಬಂದಿರ್ತೀನಿ. ಬಟ್ ಏನೋ ಒಂದು ಕಾರಣಕ್ಕೆ ಬಸವಣ್ಣನ ಹತ್ರ ಹೋಗೋಕ್ಕೆ ಆಗೋದೇ ಇಲ್ಲ. ಸೊ ಬಸವಣ್ಣ ಅಂತ ಅಂದರೆ ಯಾರು ಏನು ಅಂತ ತಿಳ್ಕೊಂಡಿದ್ದೀರಾ? ಸೊ ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಇವತ್ತಂತೂ ನಾನು ಮಿಸ್ ಮಾಡಲೇಬಾರ್ದು, ನಾನು ಹೋಗಲೇಬೇಕು, ಅಥವಾ ನನ್ನ ಅದೃಷ್ಟದಲ್ಲಿ ಇಲ್ವಾ ಬಸವಣ್ಣನ ಹತ್ರ ಹೋಗೋದು ಅಂತ ಅಂದ್ಕೊಂಡೇ ಬಂದಿದ್ದೆ. ಆಮೇಲೆ ಇಲ್ಲಿ ಯಾರೂ ಬಂದಿರಲಿಲ್ಲ ಇವತ್ತು ಪೂಜೆಗೆ. ನಾನು, ಅಮ್ಮ, ಅಣ್ಣ ಅಷ್ಟೇ ಇದ್ವಿ. ಸೊ ನಾವೇ ಮೂರು ಜನ ನೋಡೋಣ ಬರ್ತಾರೇನೋ ಅಂದ್ಕೊಂಡು, ಸೊ ಕತೆ ಓದಲೇಬೇಕಲ್ಲ, ಸೊ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ <clears throat> ಕಂಕಣ ಎಲ್ಲ ಅಮ್ಮನೇ ಕಟ್ತಾಯಿದ್ರು. ಅಮ್ಮನೂ ಕೂಡ ಅವಾಗ ಇನ್ನೂ ಫ್ರೆಶ್ ಆಗಿ ಬರ್ತಾಯಿದ್ರು ಪಾಪ. ಮತ್ತು ಕಂಕಣ ಕಟ್ಟಬೇಕು ಅಂತ ಹೇಳಿ ಬಂದರು. ಹಾಗೆ ಬುಕ್ಕು ಓದುವಾಗ ಮತ್ತು ಪ್ರತಿಯೊಂದು ವೀಡಿಯೋಸ್ ಮಾಡುವಾಗ ಯಾರೂ ಬಂದಿರಲಿಲ್ಲ. ಸೊ ಹಾಗಾಗಿ ನಾನು ಯಾವುದು ಜಾಸ್ತಿ ತೋರ್ಸೋಕ್ಕೆ ಆಗಿಲ್ಲ. ಇವಾಗ ಕತೆ ಎಲ್ಲ ಓದ್ಕೋತೀನಿ ನಾನೇ. ಸೊ ಆಮೇಲೆ ನಮ್ಮ ಅತ್ತಿಗೆ ಬಂದರು. ಸೊ ಲೇಟ್ ಆಯಿತು ಅವ್ರದ್ದು, ನಮ್ಮದೇ ಲೇಟ್ ಆಯಿತು ಅಂದರೆ ಸೊ ಅವ್ರು ಬರೋದು ಕೂಡ ಇವತ್ತು ಲೇಟ್ ಆಯಿತು. ಕತೆ ಎಲ್ಲ ಮುಗಿಸ್ಕೊಂಡು ಪೂಜೆ ಮತ್ತು ಆರತಿ ಮಂಗಳಾರತಿ ಎಲ್ಲ ಮಾಡೋಕ್ಕೆ ಅಣ್ಣ ರೆಡಿ ಆದರು. ಸೊ ನೋಡಿ ಈ ಥರ ಮಾಡಿರ್ತಾರೆ ಪೂಜೆ. ಸೊ ಪ್ರತಿ ವಾರ ಒಂದೊಂದು ಥರ ಚೆನ್ನಾಗಿ ಮಾಡಿರ್ತಾರೆ. ಒಂದು ಸತಿ ಶಂಕು ಹೂವು, ಒಂದು ಸತಿ ಬಿಲ್ವಪತ್ರೆಯಿಂದ ಅಲಂಕಾರ, ಒಂದು ಸತಿ ದಾಸವಾಳ ಹೂವಿಂದ ಅಲಂಕಾರ, ಒಂದು ಸತಿ ಶಾವಂತಿಗೆ ಹೂವಿಂದ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸೊ ನನಗೆ ಎಲ್ಲದಕ್ಕಿಂತ ಜಾಸ್ತಿ ದೇವರಿಗೆ ಅಲಂಕಾರ ಮಾಡಿರ್ತಾರಲ್ಲ, ಅದನ್ನು ನೋಡೋದು ತುಂಬಾ ಖುಷಿಯಾಗುತ್ತೆ. ನನಗೆ ನಾನು ಪ್ರತಿ ವಾರ ಹೋದಾಗೆಲ್ಲನೂ ಕೂಡ ಪ್ರತಿ ವಾರನೂ ಹೇಳಿ ಬರ್ತೀನಿ. ಸೊ ನನಗೆ ನೀವು ಮಾಡೋ ಅಲಂಕಾರ, ನೀವು ಮಾಡೋ ಹೂವಿನ ಸೊ ಇದು ಎಲ್ಲ ಚೆನ್ನಾಗಿಡ್ತೀರಲ್ಲ, ಅದು ತುಂಬ ಇಷ್ಟ. ನಾನು ಈ ಥರನೇ ಮಾಡಬೇಕು ಅಂತ ಅನಿಸುತ್ತೆ.
ಏನೂ ಗೊತ್ತಿಲ್ಲ, ನಾವು ಮಾಡೋದಕ್ಕಿಂತ ನನಗೆ ಅಣ್ಣ ಮಾಡೋದೇ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ, ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತೆ. ಸೊ ಅಣ್ಣ ಅಂತೂ ಪೂಜೆ ಆಗೋವರೆಗೂ ಏನೂ ತಿಂದಿರಲ್ಲ. ಸೊ ಸ್ವಲ್ಪನೂ ನಮ್ಮಮ್ಮಂಗಂತೂ ಒಂಥರ ಭಯ, ಸೊ ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ ಅಂತ, ಎಲ್ಲಿ ಸಂಜೆ ಆಗ್ತಾ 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 ಸುಸ್ತಾಗ್ತಾರೋ, ಎಲ್ಲಿ ಏನಾಗುತ್ತೋ ಒಂಥರ ಇದ್ದೇ ಇರುತ್ತಲ್ಲ. ಅಮ್ಮ ತಾಯಿ ಅಂದಮೇಲೆ ಅದೆಲ್ಲ ಯೋಚನೆ ಇದ್ದೇ ಇರುತ್ತೆ. ಸೊ ಸಹಜ ಅದು. ನಾವು ಚಿಂತೆ ಏನಕ್ಕೆ ಮಾಡ್ತೀಯ, ಏನೂ ಆಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ತಾಯಿ ಪ್ರೀತಿ ಎಷ್ಟಿದ್ರೂ ಮಕ್ಕಳ ಮೇಲೆ ಇದ್ದೇ ಇರುತ್ತೆ. ಅವ್ರು ದೊಡ್ಡೋರಾಗಲಿ ಚಿಕ್ಕೋರಾಗಲಿ ತಾಯಿ ಪ್ರೀತಿ ಪ್ರೀತಿನೇ ಅಲ್ವಾ. ಇಲ್ಲಿ ಪೂಜೆ ಎಲ್ಲ ಆಗಿ ಮಂಗಳಾರತಿ ಕೊಡ್ತಾಯಿದ್ರು. ಸೊ ಇಲ್ಲಿಂದ ನಾನು ಇವತ್ತು ಹೋಗಲೇಬೇಕು ಅಂತ ಹೇಳಿ ಹೊರಟೆ ನಾನು ಕೂಡ. ಅಣ್ಣ ಸೊ ಬಂದರು ಇಲ್ಲಿ ಗೋವು ಹತ್ರ. ನಾನು ಫಸ್ಟೆಲ್ಲ ಮಾಡುವಾಗ ಪ್ರತಿ ವಾರ ಕೂಡ ಅಣ್ಣನ ಜೊತೆಗೆ ಹೋಗ್ತಾ ಇದ್ದೆ. ಬಟ್ ಈ ಟೈಮು ನನಗೆ ಯಾಕೋ ಗೊತ್ತಿಲ್ಲ, ಹೋಗಲಿಕ್ಕೆ ಆಗಿಲ್ಲ. ಅವ್ನು ಕರ್ಸ್ಕೊಂಡಿಲ್ವೋ ಅಥವಾ ನನಗೆ ಹೋಗೋಕ್ಕೆ ಆಗಿಲ್ವೋ ಗೊತ್ತಿಲ್ಲ. ಅಂತೂ ಇಂತೂ ನಾನು ಇಲ್ಲಿ ಬಂದುಬಿಟ್ಟೆ. ಸೊ ಇಲ್ಲಿ ಅಣ್ಣ ಬಂದ ತಕ್ಷಣ ಗೋವು, ಸೊ ಬಸವಣ್ಣ ಅನ್ನಲ್ಲ, ಸೊ ಈಶ್ವರನಿಗೆ ಬಸವಣ್ಣ ಪ್ರಿಯ ಅಲ್ವಾ, ಸೊ ಹಾಗೆ ಬಸವಣ್ಣ ಅಂತ ಅಂದೆ. ಇಲ್ಲಿ ಬಂದಮೇಲೆ ಗೋವು ಆ ಪ್ರಸಾದಕ್ಕೋಸ್ಕರ ಹಂಬಲಿಸ್ತಾ ಇರುತ್ತೆ, ಕಾಯ್ತಾ ಇರುತ್ತೆ. ಅದಕ್ಕೂ ಅಂದರೆ ವಾರ ವಾರ ಅಣ್ಣ ಬಂದು ಪೂಜೆ ಮಾಡಿ ಪ್ರಸಾದ ಕೊಡ್ತಾರಲ್ಲ, ಸೊ ಅದಕ್ಕೆ ಗೊತ್ತಾಗ್ಬಿಟ್ಟಿದೆ ಆ ಪ್ರಸಾದಕ್ಕೋಸ್ಕರ ಎಷ್ಟು ಹಂಬಲಿಸ್ತಾ ಇರುತ್ತೆ ಗೊತ್ತಾ. ನಿಜ ಅದನ್ನು ಅಲ್ಲೇ ನಿಂತ್ಕೊಂಡು ನೋಡಬೇಕು, ಅಷ್ಟು ಖುಷಿಯಾಗುತ್ತೆ ನನಗೆ. ಹಾಗೆ ಆಕಳನ್ನು ತಗೊಂಡು ಬಂದರು. ಸೊ ಇಟ್ಕೊಳ್ಳಿ ಇಟ್ಕೊಳ್ಳಿ ಏನಾಗಲ್ಲ ಅಂತ ಅವ್ರು ಹೇಳ್ತಾಯಿದ್ರು. ನನಗೆ ಭಯ, ಎಲ್ಲಿ ಹಾಯುತ್ತೋ ಏನು ಮಾಡುತ್ತೋ ಅಂತ ಹೇಳಿ. ಆಮೇಲೆ ಅವರು ಏನು ಮಾಡಲ್ಲ ಹಿಡ್ಕೊಳ್ಳಮ್ಮ ಅಂತ ಅಂದರು. ಸ್ವಲ್ಪ ಹೊತ್ತು ನಾನು ಕೂಡ ಗೋವಿಗೆ ಇಟ್ಕೊಂಡೆ. ಸೊ ಇಲ್ಲಿ ಅಣ್ಣ ಕರ್ಪೂರ ಎಲ್ಲ ಇಟ್ಕೊಂಡು ಬಂದಿದ್ರು, ನೋಡ್ತಾಯಿದ್ರು ಎಲ್ಲಿ ಹೋಯ್ತು ಅಂತ ಹೇಳಿ. ಸೊ ಇತ್ತು ಆಮೇಲೆ ಕರ್ಪೂರ. ಆಮೇಲೆ ತಂದಿದ್ರ ಅಂತ ಕೇಳಿದೆ ಅಣ್ಣ. ಹ್ಞೂ ತಂದಿದ್ದೆ, ನಾನು ಇಟ್ಕೊಂಡು ಬಂದಿದ್ದೆ ಅಂತ ಹೇಳಿದ್ರು. ಸೊ ಹೂವೆಲ್ಲ ಇರ್ತಾವಲ್ಲ, ಹೂವಿನ ಮಧ್ಯೆ ಹೋಗಿ ಕುತ್ಕೊಂಡಿದೆ ಅನಿಸುತ್ತೆ ಬಿಡಿ, ಇರುತ್ತೆ ಅಂತ ಹೇಳಿ ನಾನು ಹೋಗಿ ಅಣ್ಣಂಗೆ ಕರ್ಪೂರ ಎಲ್ಲ ಹುಡುಕೊಟ್ಟೆ. ಸೊ ಅಣ್ಣಂಗೆ ಒಂದು ಇಲ್ಲ ಅಂತ ಅಂದ್ರೂ ಪೂಜೆ ಮಾಡಲಿಕ್ಕೆ ಅವ್ರಿಗೆ ಸರಿ ಆಗೋದಿಲ್ಲ, ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ ಅವರು ಕರ್ಪೂರ ಸಿಗೋ ತನಕ ಪೂಜೆ ಮುಂದುವರಿಸಿಲ್ಲ. ಆಮೇಲೆ ಕರ್ಪೂರ ಸಿಕ್ತು. ಇಲ್ಲಿ ನಾವು ಪೂಜೆ ಎಲ್ಲ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಸೊ ನಾನು ಕೂಡ ಹಿಂದೆ ಹೋಗಿ ನಮಸ್ಕಾರ ಮಾಡಿದ್ವಿ. ಸೊ ನಾವು ಮುಂದೆ ನಮಸ್ಕಾರ ಮಾಡೋದಕ್ಕಿಂತ ಹಿಂದೆ ಹೋಗಿ ನಮಸ್ಕಾರ ಮಾಡಿದ್ರೆ ಎಷ್ಟೋ ದೇವರುಗಳು ನೆಲೆಸಿರ್ತಾರೆ. ಸೊ ಹಿಂದೆ ಮುಟ್ಟಿ ನಾವು ನಮಸ್ಕಾರ ಮಾಡಬೇಕು ಈ ಗೋವಿಗೆ ಮಾತ್ರ. ಆಮೇಲೆ ಈ ಗೋವು ಪಾಪ ಸುಮ್ಮನೆ ನಿಂತ್ಕೊಂಡಿತ್ತು. ಇದಕ್ಕೂ ಗೊತ್ತಾಗ್ಬಿಡುತ್ತೆ ನೋಡಿ ಶಿವನ ಪೂಜೆದು ಪ್ರಸಾದ ತಂದಿದ್ದಾರೆ ಅಂತ ಹೇಳಿ. ಸೊ ಹಂಬಲಿಸ್ತಾ ಇರುತ್ತೆ ಪ್ರಸಾದಕ್ಕೋಸ್ಕರ. ಸೊ ಯಾವಾಗ ಪ್ರಸಾದ ತಿನ್ನಿಸ್ತಾರೆ ಅಂತ ಕಾಯ್ತಾ ಇರುತ್ತೆ. ಸೊ ಅಷ್ಟು ಶ್ರೇಷ್ಠ ಈ ಪ್ರಸಾದ. ಸೊ ಗೋವಿಗೆ ಗೊತ್ತಿಲ್ದಂಗೆ ಇರುತ್ತಾ ಸೊ ಪ್ರಸಾದ? ಸೊ ಪ್ರತಿ ವಾರನೂ ಕೂಡ ಬರ್ತಾರಲ್ಲ, ಅದಕ್ಕೆ ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಹೂವು ಅಂದರೆ ಹೂವೆಲ್ಲ ಮುಡಿಸಿ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಧೂಪ ದೀಪ ಎಲ್ಲ ಬೆಳಗ್ಗೆ ಅದಕ್ಕೂ ನಮಸ್ಕಾರ ಮಾಡಿ ನಾವು ಪೂಜೆ ಮಾಡ್ತೀವಿ. ನೋಡಿ, ಅಂದರೆ ಫುಲ್ಲು ಕತ್ಲು ಇಲ್ಲಿ, ಸೊ ಕತ್ಲಿತ್ತು. ಸಂಜೆ ಆದ್ರೂ ಒಳಗಡೆ ಎಲ್ಲ ಕತ್ಲು. ಸೊ ಇರಲಿ, ಓಕೆ, ಅದರಲ್ಲೇ ನಾನು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಕರ್ಪೂರ ಇಲ್ಲ ಇಲ್ಲ ಅಂತ ಅಂದ್ರಲ್ಲ, ಕರ್ಪೂರ ಸಿಕ್ತು ನಮಗೆ, ಅದೊಂದು ಖುಷಿ ಆಯಿತು. ಸೊ ಕರ್ಪೂರ ಎಲ್ಲ ಬೆಳಗ್ಬಿಟ್ಟು ಪೂಜೆ ಮಾಡಿ ಸೊ ಪ್ರಸಾದನ ಆಮೇಲೆ ತಿನ್ನಿಸಿದ್ರು. ಇವರು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಂತಾರೆ, ನನಗೆ ಭಯ ಎಲ್ಲಿ ಹಾಯುತ್ತೋ ಅಂತ ಹೇಳಿ. ಏನೂ ಮಾಡಲ್ಲ ಹಿಡ್ಕೊಳ್ಳಮ್ಮ, ಏನೂ ಮಾಡಲ್ಲ ಅಂತ ಹೇಳಿದರು. ಸೊ ಹಿಡ್ಕೊಂಡೆ, ಪಾಪ ಆ ಗೋವು ಏನೂ ಮಾಡಿಲ್ಲ. ತುಂಬ ಒಂಥರ ಖುಷಿ ಫೀಲ್ ಅನಿಸ್ತು ನನಗೆ, ಅಯ್ಯೋ ನಾನು ಹಿಡ್ಕೊಂಡಿದ್ದೀನಾ ಅಂತ ಹೇಳಿ. ಯಾಕಂದರೆ ಎಲ್ಲದಕ್ಕೂ ಭಯ, ಅಲ್ಲಿ ಎಲ್ಲಿ ಹಾಯುತ್ತೋ ಏನು ಮಾಡುತ್ತೋ ಅಂತ ಹೇಳಿ ಭಯ ಇದ್ದೇ ಇರುತ್ತೆ ಅಬ್ವಿಯಸ್ಲಿ. ಸೊ ಹಿಡ್ಕೊಂಡಲ್ಲ, ಫುಲ್ ಖುಷಿ ಅಂದರೆ ಖುಷಿ. ನನ್ನ ಮಗ ಓಹೋ ಹಿಡ್ಕೊಂಬಿಟ್ಟಲ್ಲಮ್ಮೋ ಏನು ಹಿಂಗೆ ಅಂತ ಹೇಳಿ, ಹ್ಞೂ ಕಣೋ ಏನೂ ಮಾಡ್ತಾ ಇಲ್ಲ ಹಾಯ್ತಾ ಇಲ್ಲ ಅಂತ ನಾನು ಹೇಳಿದೆ. ಅದೊಂಥರ ಎಕ್ಸ್ಪೀರಿಯನ್ಸ್ ನನಗೆ. ಸೊ ಆಮೇಲೆ ಅಕ್ಷತೆ ಕಾಳೆಲ್ಲ ಹಾಕಿ ನಮಸ್ಕಾರ ಮಾಡಿ ಅಂತ ಹೇಳಿ ಅಕ್ಷತೆ ಕಾಳೆಲ್ಲ ಕೊಟ್ಟರು ಅಣ್ಣ. ಸೊ ಅಕ್ಷತೆ ಕಾಳು ಹಾಕಿ ನಮಸ್ಕಾರ ಮಾಡಿ ಮಂಗಳಾರತಿ ಎಲ್ಲ ತೊಗೊಂಡ್ವಿ ನಾವು. ನೋಡಿ, ಇವಾಗ ಪ್ರಸಾದನ ನಾವು ಒಂದು ಅವ್ರದ್ದು ಬುಟ್ಟಿಯಲ್ಲಿ ಹಾಕ್ತೀವಿ, ಯಾಕಂದರೆ ಪ್ರಸಾದ ಕೆಳಗಡೆ ಚೆಲ್ಲಬಾರ್ದು. ಸೊ ಅವ್ರು ಅದರಲ್ಲೇ ತಿನ್ನಿಸ್ತಾರಲ್ಲ, ಅದು ಕೂಡ ಚೆಲ್ದಂಗೆ ತಿನ್ನುತ್ತಂತೆ. ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ, ಅದಕ್ಕೂ ಕೂಡ ತುಂಬಾ ಖುಷಿ ಶಿವನ ಪ್ರಸಾದ. ಸೊ ಇಷ್ಟಾಗಿತ್ತು ಇವತ್ತಿನ ಈ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಹೋಗುವಾಗ ಫುಲ್ಲು ಮಳೆ ಅಂದರೆ ಮಳೆ. ಸೊ ಮಳೆ ನಿಂತ ಮೇಲೆ ನಾವು ಮನೆಗೆ ಹೊರಟ್ವಿ. ಸೊ ಮತ್ತೆ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.